Hello friends, welcome to my channel Magical Manifest. ನಾವೆಲ್ಲ ಇದುವರೆಗೆ ho'oponopono ಬಗ್ಗೆ ಸುಮಾರು ವಿಡಿಯೋ ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ಇದರ ಮೂಲ ಸಿದ್ಧಾಂತ, ತತ್ವವನ್ನು ತಿಳಿಸಿದ ವ್ಯಕ್ತಿಯ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಅವರೇ ಡಾಕ್ಟರ್ ಹೇವ್ಲೆನ್ ಮತ್ತು ಡಾಕ್ಟರ್ ಜೋ ವಿಟಾಲೆ. ಇವರು ತಮ್ಮ ಹೀಲಿಂಗ್ ಶಕ್ತಿಯಿಂದ ಲಕ್ಷಾಂತರ ಜನರನ್ನು ಗುಣಪಡಿಸಿದ್ದಾರೆ. ಇದು ಕೇವಲ ರೋಗವನ್ನು ಗುಣಪಡಿಸುವುದು ಮಾತ್ರ ಅಲ್ಲ, ಸುಖ ಸಮೃದ್ಧಿಯನ್ನು ಪಡೆಯುವಂಥದ್ದು. ಹೋಪೊನೊಪೊನೋನಿಂದಾಗಿ ಎಷ್ಟೊಂದು ಜನರು ತಮ್ಮ ಜಾಬ್, ಬಿಸ್ನೆಸ್ನಲ್ಲಿ ಯಶಸ್ವಿಯಾಗಿದ್ದಾರೆ. ಎಷ್ಟೊಂದು ಜನರು ತಮ್ಮ ಕುಟುಂಬದ ಸಮಸ್ಯೆಗಳು, ಸಂಬಂಧಗಳ ಸಮಸ್ಯೆಗಳ ಪರಿಹಾರ ಕಂಡುಕೊಂಡಿದ್ದಾರೆ. ನಾವು ಎಷ್ಟೊಂದು ಸಕ್ಸಸ್ ಸ್ಟೋರಿಗಳನ್ನು ಯೂಟ್ಯೂಬ್ನಲ್ಲಿ ನೋಡಿದ್ದೇವೆ. ಇದನ್ನು ಕಲಿಯಲು, ಪ್ರಾಕ್ಟೀಸ್ ಮಾಡಲು ನೀವು ಯಾವುದೇ ದುಡ್ಡು ಕೊಡಬೇಕಾಗಿಲ್ಲ. ನಿಮ್ಮ ಮನೆಯಲ್ಲೇ ನೀವು ಪ್ರಾಕ್ಟೀಸ್ ಮಾಡಿ ಪರಿಹಾರ ಕಂಡುಕೊಳ್ಳಬಹುದು. ಕಲಿಯುವ ಆಸಕ್ತಿ ಮಾತ್ರ ಖಂಡಿತ ಇರಬೇಕು. ಜೀರೋ ಲಿಮಿಟ್ ಈ ಪುಸ್ತಕ ಜಗತ್ತಿನಲ್ಲಿಯೇ ಅತ್ಯಂತ ಪ್ರಸಿದ್ಧಿ ಪಡೆದ ಪುಸ್ತಕ, world best seller. Zero limit ಈ ಪುಸ್ತಕದಲ್ಲಿ ತಿಳಿಸಿರುವ ho'oponopono ಟೆಕ್ನಿಕ್ನಿಂದ ಕೋಟ್ಯಾಂತರ ಜನರು ತಮ್ಮ ಜೀವನದ ಹೆಲ್ತ್, ವೆಲ್ತ್, ರಿಲೇಷನ್ಶಿಪ್ನಲ್ಲಿ ತುಂಬ ಲಾಭ ಪಡೆದಿದ್ದಾರೆ. ಈ ಪುಸ್ತಕ ನನ್ನ ಜೀವನದ ಮೇಲೆ ಸಾಕಷ್ಟು ಪ್ರಭಾವ ಬೀರಿದೆ. ಈ ಜೀರೋ ಲಿಮಿಟ್ ಪುಸ್ತಕ ಸಂಪೂರ್ಣವಾಗಿ ಹೋಪೊನೊಪೊನೊಗೆ ಸಮರ್ಪಿತವಾಗಿದೆ. ಇದನ್ನು ಡಾಕ್ಟರ್ ಜೋ ವಿಟಾಲೆ ಮತ್ತು ಡಾಕ್ಟರ್ ಹೆವ್ಲಿನ್ ಬರೆದಿದ್ದಾರೆ. ಈ ಪುಸ್ತಕದ ಸಮರಿ, ಸಾರಾಂಶ ನಿಮ್ಮ ಜೊತೆ ಹಂಚಿಕೊಳ್ಳಲು ನನಗೆ ತುಂಬ ಖುಷಿಯಾಗತ್ತೆ. ಇದರಲ್ಲಿರುವ ರಹಸ್ಯಮಯ ಅಂಶಗಳನ್ನು ಒಂದೇ ವಿಡಿಯೋನಲ್ಲಿ ಹಂಚಿಕೊಳ್ಳುವುದು ತುಂಬ ಕಷ್ಟ. ಅದಕ್ಕೆ ಎರಡು ಪಾರ್ಟ್ನಲ್ಲಿ ನಿಮ್ಮೊಂದಿಗೆ ಹಂಚುವ ಅದೃಷ್ಟ ನನಗೆ ಒದಗಿದೆ. ho'oponopono ಬುಕ್ ಬಗ್ಗೆ ವಿಡಿಯೋ ಮಾಡಲು ಒಬ್ಬರು ಕಾಮೆಂಟ್ ಮಾಡಿದ್ರು. ಅವರಿಗೆ ಈ ಮೂಲಕ ಧನ್ಯವಾದ ಹೇಳ್ತೀನಿ. ಈ ವಿಡಿಯೋ ಶುರು ಮಾಡುವ ಮೊದಲು ಈ ವಾಕ್ಯ ಗಮನಿಸಿ. ಕೆಲವೊಮ್ಮೆ ಕೆಲ ಸಮಯದವರೆಗೆ ಈ ಪ್ರಪಂಚದಿಂದ ನಿಮ್ಮನ್ನು ನೀವು ದೂರವಿಡಬೇಕು. ಅದರಿಂದ ನೀವು ನಿಮ್ಮನ್ನು ರೀಸೆಟ್ ಮಾಡಿಕೊಳ್ಳಬಹುದು. ಈ ಪುಸ್ತಕ ಜೀರೋ ಲಿಮಿಟ್ ಡಾಕ್ಟರ್ ಜೋ ವಿಟಾಲೆ ಮತ್ತು ಡಾಕ್ಟರ್ ಹೆವ್ಲೆನ್ ಇವರ ಮಧ್ಯೆ ನಡೆದ ಸಂಭಾಷಣೆಯ ರೂಪದಲ್ಲಿದೆ. ಮೊದಲಿಗೆ ಡಾಕ್ಟರ್ ಜೋ ವಿಟಾಲೆ ಅವರ ಮಾತಿನಲ್ಲೇ ಈ ಕತೆ ಕೇಳುವ. ಡಾಕ್ಟರ್ ಜೋ ವಿಟಾಲೆ ತಮ್ಮ ಕ್ಲೋಸ್ ಫ್ರೆಂಡ್ ಮಾರ್ಕ್ ಜೊತೆ 2004ರಲ್ಲಿ ಹಿಪ್ನೋಥೆರಪಿಸ್ಟ್ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸ್ತಾರೆ. ಆಗ ಅವರ ಸ್ನೇಹಿತ ಮಾರ್ಕ್ ಡಾಕ್ಟರ್ ಜೋ ಅವರನ್ನು ಕೇಳ್ತಾರೆ, ಈ ವ್ಯಕ್ತಿಯ ಬಗ್ಗೆ ನೀವು ಕೇಳಿದ್ದೀರಾ? ಇವರು ಮೆಂಟಲ್ ಹಾಸ್ಪಿಟಲ್ ಪೇಷಂಟ್ಗಳನ್ನು ಗುಣಪಡಿಸಿದವರು. ಒಂದು ವಿಶೇಷವೆಂದರೆ ಇವರು ಯಾವ ಪೇಷಂಟನ್ನು ಭೇಟಿಯಾಗಲಿಲ್ಲ, ನೋಡಲಿಲ್ಲ. ಇದನ್ನು ಕೇಳಿ ಡಾಕ್ಟರ್ ಜೋಗೆ ಆಶ್ಚರ್ಯ ಮತ್ತು ಶಾಕ್ ಆಯಿತು. ಇದೇಗೆ ಸಾಧ್ಯ?
ಅದ್ಯಾವ ವ್ಯಕ್ತಿ ಈ ಥರ ಟ್ರೀಟ್ಮೆಂಟ್ ಮಾಡಿದ? ನಾನು distant healing, energy healing, psychic healing ಬಗ್ಗೆ ಕೇಳಿದ್ದೇನೆ. ಆದರೆ ಒಂದು ಪೇಷಂಟ್ ನೋಡಲಾರದೆ ಹೀಲಿಂಗ್ ಟೆಕ್ನಿಕ್ ಬಗ್ಗೆ ಅಚ್ಚರಿಯಾಗಿದ್ದು ನಿಜ. ಇದು ಅವರಲ್ಲಿ ತುಂಬ ಕುತೂಹಲ ಹುಟ್ಟು ಹಾಕಿತು. ಡಾಕ್ಟರ್ ಜೋ ಹೇಳ್ತಾರೆ, ನನಗೂ ಈ ವಿದ್ಯೆ ಕಲಿಯಬೇಕೆಂಬ ಆಸೆ ಬಲವಾಗಿ ಬೇರೂರಿತು. ಆದರೆ ಈ ವ್ಯಕ್ತಿಯನ್ನು ಹೇಗೆ ಹುಡುಕುವುದು? ಎಷ್ಟೋ ತಿಂಗಳವರೆಗೆ ಇದೇ ಪ್ರಶ್ನೆ ಕಾಡ್ತಾನೇ ಇತ್ತು. ಹೀಗೆ ದಿನಗಳು ತಿಂಗಳು ಕಳೆದವು. ಮತ್ತೆ 2005ರಲ್ಲಿ ಅದೇ ಕಾನ್ಫರೆನ್ಸ್ನಲ್ಲಿ ನನ್ನ ಸ್ನೇಹಿತ ಮಾರ್ಕ್ ಭೇಟಿಯಾದ. ಕಾನ್ಫರೆನ್ಸ್ ಮುಗಿದ ನಂತರ ಈ ವಿಷಯದ ಬಗ್ಗೆ ಗಂಭೀರವಾಗಿ ಹುಡುಕುವ ನಿರ್ಧಾರ ಮಾಡಿದೆವು. ಒಂದು ದಿನ ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡುವಾಗ ಒಂದು ವೆಬ್ಸೈಟ್ನಲ್ಲಿ ಡಾಕ್ಟರ್ ಹೆವ್ಲೆನ್ ಬಗ್ಗೆ ಗೊತ್ತಾಯಿತು. ಆ ವ್ಯಕ್ತಿ ಒಬ್ಬ ಸೈಕೋಥೆರಪಿಸ್ಟ್, ಒಬ್ಬ ಡಿಸ್ಟೆಂಟ್ ಹೀಲರ್, ಒಬ್ಬ ಸ್ಪಿರಿಚುವಲ್ ಗುರು ಅಂತ ತಿಳಿಯಿತು. ಇವರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತೆಗೆದೆವು. ಅವರ ಈ ರಹಸ್ಯಮಯ ಹೀಲಿಂಗ್ ಟೆಕ್ನಿಕ್ನಿಂದ ಇವರು ತುಂಬ ಪ್ರಸಿದ್ಧರು ಅಂತ ಗೊತ್ತಾಯಿತು. $150 ಕೊಟ್ಟು ಇವರ ಸರ್ವಿಸದ ಲಾಭ ಪಡೆಯಬಹುದು ಅಂತ ಆ ವೆಬ್ಸೈಟ್ನಲ್ಲಿ ತಿಳಿಸಿದರು. ಆಗ ನನಗೆ ಈ $150 ತುಂಬ ಚಿಕ್ಕ ಅಮೌಂಟ್ ಅನಿಸಿದ್ದು ನಿಜ. ಆಗಿನ ನನ್ನ ಸ್ಥಿತಿ ತುಂಬ ಒಳ್ಳೆಯದೇ ಆಗಿತ್ತು. ದೇವರು ನಾನು ಬಯಸಿದ್ದನ್ನೆಲ್ಲ ಕೊಟ್ಟಿದ್ದಾನೆ. ಬಂಗ್ಲೆ, ಕಾರ್, ಐಶ್ವರ್ಯ, ಹೆಸರು ಎಲ್ಲ ಇದೆ. ನನ್ನ ಮೊದಲ ಪುಸ್ತಕ ಅಟ್ರಾಕ್ಟರ್ ಫ್ಯಾಕ್ಟರ್ ತುಂಬ ಹೆಸರು ಮಾಡಿತ್ತು. ನಂತರ world famous movie The Secret ಇದರಲ್ಲಿ ಪಾತ್ರವಹಿಸುವ ಅವಕಾಶನೂ ಸಿಕ್ಕಿತು. ನನ್ನ ಹೆಸರು ಯಶಸ್ಸು ಮುಗಿಲು ಮುಟ್ಟಿತು. ಅದಕ್ಕೆ ಈ $150 ಫೀಸ್ ಕೊಟ್ಟು ಹೇಗಾದರೂ ಆಗಲಿ ಈ ಕಲೆಯನ್ನು ಕಲಿಯಬೇಕೆಂಬ ಮಹದಾಸೆ ನನ್ನಲ್ಲಿ ಮೂಡಿತು. ಬಹಳ ಉತ್ಸಾಹದಿಂದ ಡಾಕ್ಟರ್ ಹೆವ್ಲೆನ್ಗೆ ಈ $150 ಕಳಿಸಿದೆ. ಅವರಿಂದ ಒಂದು ಮೇಲ್ ಬಂತು. ಅದರ ಸಾರಾಂಶ ಹೀಗಿತ್ತು: ನಾನು ಮೇಲ್ ಮತ್ತು ಮೆಸೇಜ್ ಮುಖಾಂತರ ಮಾತ್ರ ಹೀಲ್ ಮಾಡುವುದು. ನೀವು ನಿಮ್ಮ ಸಮಸ್ಯೆಯನ್ನು ತುಂಬ ವಿವರವಾಗಿ ಬರೆದು ನನಗೆ ಕಳಿಸಿ. ನಿಮ್ಮ ಎಲ್ಲ ಸಮಸ್ಯೆ ಓದಿ ನಾನು ಮೆಡಿಟೇಟ್ ಮಾಡಿ ಡಿವೈನ್ ಪವರ್ ಜೊತೆ ಸಂಪರ್ಕ ಸಾಧಿಸಿ ಅದರಲ್ಲಿ ಏನು ನನಗೆ ಗೈಡೆನ್ಸ್ ಸಿಗುತ್ತೋ ಅದನ್ನು ತಿಳಿಸಿ ಮಾರ್ಗದರ್ಶನ ಮಾಡ್ತೀನಿ. ಇದನ್ನು ಓದಿ ನಿಜಕ್ಕೂ ನನ್ನ ತಲೆ ತಿರುಗಿದಂತಾಯಿತು. ಇವರ ಮಾತಿನಲ್ಲಿ ನನಗೆ ವಿಶ್ವಾಸ ಬರಲಿಲ್ಲ ಮತ್ತು ಕ್ಲಾರಿಟಿನೂ ಸಿಗಲಿಲ್ಲ. ನನ್ನ ಬಳಿ ಎಲ್ಲ ಸುಖ ಸೌಕರ್ಯಗಳು ಇದ್ದವು. ಇನ್ನು ಸಮಸ್ಯೆ ಯಾವ ರೀತಿ ಹೇಳುವುದು? ಸಮಸ್ಯೆಯನ್ನು ಹುಡುಕಲು ಪ್ರಾರಂಭಿಸಿದೆ. ನನ್ನ ಭಾರೀ ತೂಕದ ಸಮಸ್ಯೆ ಬಗ್ಗೆ ಇವರ ಬಳಿ ಕೇಳಿದರಾಯಿತು ಅಂತ ಅಂದುಕೊಂಡೆ.
ಅವರ ಇಮೇಲ್ಗೆ ಉತ್ತರವಾಗಿ ನನ್ನ ಭಾರೀ ತೂಕದ ಸಮಸ್ಯೆ ಬಗ್ಗೆ ಬರೆದೆ. ಅದಕ್ಕೆ ಅವರಿಂದ ಈ ರೀತಿ ಉತ್ತರ ಬಂತು: ನಿಮ್ಮ ಇಮೇಲ್ ಓದಿದೆ ಮತ್ತು ನಿಮ್ಮ ತೂಕದ ಸಮಸ್ಯೆಯನ್ನು ಅರ್ಥ ಮಾಡಿದೆ. ನನ್ನ ಮೆಡಿಟೇಷನ್ನಿಂದ ಬಂದ ಮಾರ್ಗದರ್ಶನ ಏನೆಂದರೆ ನೀವು ಸಂಪೂರ್ಣವಾಗಿ ಸ್ವಸ್ಥರಾಗಿದ್ದೀರಿ. ನೀವು ಒಂದು ಕೆಲಸ ಮಾಡುವ ಅವಶ್ಯಕತೆ ಇದೆ. ಇವತ್ತಿನಿಂದಲೇ, ಈಗಿನಿಂದಲೇ ನೀವು ನಿಮ್ಮ ಶರೀರ ಮತ್ತು ಮನಸ್ಸಿನ ಜೊತೆ ಹೀಗೆ ಮಾತನಾಡಲು ಪ್ರಾರಂಭಿಸಿ. ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಯಾವುದೇ ತರಹದಲ್ಲಿ ಮನಸ್ಸಿಗೆ ಮತ್ತು ಶರೀರಕ್ಕೆ ನೋವು ಉಂಟು ಮಾಡಿದರೆ I am sorry, ನನ್ನನ್ನು ಕ್ಷಮಿಸಿ. ನಿಜವಾಗಿ ಹೇಳಬೇಕೆಂದ್ರೆ ನಾನು ನಿಮ್ಮಗಳನ್ನು ತುಂಬ ಪ್ರೀತಿ ಮಾಡ್ತೀನಿ. ದಿನನಿತ್ಯ ನೀವು ತೆಗೆದುಕೊಳ್ಳುವ ಪ್ರತಿ ಉಸಿರಿಗೆ, ಹೃದಯದ ಬಡಿತಕ್ಕೆ ನಾನು ಆಭಾರಿಯಾಗಿದ್ದೇನೆ. ನನ್ನ ಪರಮ ಮಿತ್ರ, ಗುರು ಎಲ್ಲ ನೀವೇ. ಇದಕ್ಕೆ ನಾನು ಧನ್ಯನಾಗಿದ್ದೇನೆ. ಹೀಗೆ ನಿಮಗೆ ನೀವೇ ಮಾತನಾಡಿ. ಒಂದು ಮಗು ಹೇಗೆ ತನ್ನ ಆಟಿಕೆಯ ಬೊಂಬೆಯ ಜೊತೆ ಮಾತನಾಡುತ್ತೆ, ಅದೇ ರೀತಿ ಪ್ರೀತಿಯಿಂದ ಮಾತನಾಡಿ. ನಿಮ್ಮ ತೂಕದ ಸಮಸ್ಯೆಗೆ ಇದೇ ನನ್ನ ಮಾರ್ಗದರ್ಶನ. ಡಾಕ್ಟರ್ ಜೋ ವಿಟಾಲೆ ಈ ಪತ್ರವನ್ನು ಓದಿ ತುಂಬ ನಿರಾಶೆ ಅನುಭವಿಸ್ತಾರೆ. ಇದೆಂಥ ಮೂರ್ಖತನದ ಮಾತು! ಇದನ್ನೇ ಕೇಳಕ್ಕೆ ನಾನು ಇವರನ್ನು ಹುಡುಕಿದ್ದು, ಇಷ್ಟೆಲ್ಲ ಕಷ್ಟಪಟ್ಟಿದ್ದು. ಆದರೂ ಸಮಾಧಾನವಾಗದೆ ಒಂದು ಸಲ ಫೋನ್ನಲ್ಲಿ ಮಾತನಾಡುವಂತೆ ವಿನಂತಿಸಿಕೊಳ್ತಾರೆ. ಅವರಿಗೆ ಡಾಕ್ಟರ್ ಹಿವ್ಲೆನ್ ಜೊತೆ ಇಂಟರ್ವ್ಯೂ ಮಾಡುವುದಿತ್ತು. ಅವರ ಮನಸ್ಸಿನಲ್ಲಿದ್ದ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರ ಬೇಕಿತ್ತು. ಇದೇ ಸಂದರ್ಭದಲ್ಲಿ ಅವರ ಜೊತೆ ಮಾತನಾಡಲು ಮತ್ತು ಅವರ ಜೊತೆ ಇರುವ ಅವಕಾಶ ಅವರಿಗೆ ಸಿಕ್ಕಿತು. ಅವರ ಜೊತೆ ನಡೆದ ಮಾತುಕತೆ ಡಾಕ್ಟರ್ ಹೆವ್ಲೆನ್ ಅವರ ಬಾಯಲ್ಲಿ ಕೇಳಿ. ಡಾಕ್ಟರ್ ಹೆವ್ಲಿನ್ ತಮ್ಮ ಕಥೆ ಡಾಕ್ಟರ್ ಜೋ ವಿಟಾಲೆ ಅವರಿಗೆ ಈ ರೀತಿ ಹೇಳ್ತಾ ಹೋದರು. ನಾನು 8 ವರ್ಷ ಹವಾಯಿನ್ ಸ್ಟೇಟ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡಿದೆ. ಅಲ್ಲಿ ಸಾಕಷ್ಟು ಮಾನಸಿಕ ರೋಗಿಗಳು ಇದ್ದರು, ಕೊಲೆಗಡುಕರು ಇದ್ದರು. ಈ ರೋಗಿಗಳು ಇಷ್ಟೊಂದು ಅಪಾಯಕಾರಿ ಆಗಿದ್ದರೂ ಅಲ್ಲಿದ್ದ ಸ್ಟಾಫ್, ಡಾಕ್ಟರ್ಸ್ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಕೊಂಡು ಹೋಗ್ತಿದ್ರು. ಇವರ ಟ್ರೀಟ್ಮೆಂಟ್ ಮಾಡಲು ನನಗೆ ಆಹ್ವಾನ ಬಂತು. ಅಲ್ಲಿಗೆ ಹೋಗಲು ನಾನು ಒಂದು ಕಂಡೀಷನ್, ಷರತ್ತು ಅವರ ಮುಂದೆ ಇಟ್ಟೆ. ಅದೇನೆಂದರೆ, ನಾನು ಯಾವುದೇ ಪೇಷಂಟನ್ನು ಭೇಟಿಯಾಗಲ್ಲ ಮತ್ತು ನೋಡಲ್ಲ. ಅವರುಗಳ ಫೈಲ್ ನೋಡಿಯೇ ಅವರ ಟ್ರೀಟ್ಮೆಂಟ್ ನಾನು ಶುರು ಮಾಡ್ತೀನಿ. ಹಾಸ್ಪಿಟಲ್ ಅಥಾರಿಟಿಯವರಿಗೆ ಬೇರೆ ದಾರಿ ಇಲ್ಲದೆ ನನ್ನ ಷರತ್ತಿಗೆ ಒಪ್ಪಿದರು. ನಂತರ ನನ್ನ ಈ ರಹಸ್ಯಮಯ ಟ್ರೀಟ್ಮೆಂಟ್ ಶುರು ಮಾಡಿದೆ. ಕೆಲವು ವಾರಗಳಲ್ಲಿ ಎಲ್ಲರಿಗೂ ಆಶ್ಚರ್ಯವಾಗುವಂಥ ಬೆಳವಣಿಗೆಗಳು ಕಾಣತೊಡಗಿದವು. ಯಾವ ಪೇಷಂಟ್ಗಳನ್ನು 24 ಗಂಟೆ ಕೈಕೊಳ ಬೇಡಿ ಹಾಕಿ ಇಡ್ತಾ ಇದ್ರೋ ಅವರೆಲ್ಲ ಹಾಸ್ಪಿಟಲನ್ನ ವರಾಂಡದಲ್ಲಿ ತಿರುಗಾಡುವ ಸ್ವಾತಂತ್ರ್ಯ ಸಿಕ್ಕಿತು. ಅವರ ಬಿಡುಗಡೆಯ ಚಾನ್ಸ್ 0% ಇದ್ದದ್ದು ಈಗ 100%ವರೆಗೆ ಬರಲು ಶುರುವಾಯಿತು. ಹಳೆಯ ಸ್ಟಾಫ್, ಡಾಕ್ಟರ್ಸ್ ವಾಪಸ್ ಹಾಸ್ಪಿಟಲ್ಗೆ ಬರುವ ಹಾಗಾಯಿತು. ಇದೆಲ್ಲ ಕೇಳಲು ಎಷ್ಟು ರೋಮಾಂಚಕಾರಿ ಅಲ್ವೇ? ಆದರೆ ಡಾಕ್ಟರ್ ಜೋಗೆ ಅವರ ಮನಸ್ಸಿನಲ್ಲಿ ಪ್ರಶ್ನೆ ಇನ್ನೂ ಇದ್ದೇ ಇತ್ತು. ಈ ಪ್ರೇಯರ್, ಈ ಮೆಡಿಟೇಷನ್ ಇಷ್ಟೊಂದು ಪರಿಣಾಮಕಾರಿ ಆಗಿರಲು ಹೇಗೆ ಸಾಧ್ಯ? ಇದನ್ನು ಡಾಕ್ಟರ್ ಹೆವ್ಲಿನ್ ಎಲ್ಲಿಂದ ಕಲಿತರು? ಇದನ್ನೇ ನಾನು ಅವರಿಗೆ ಪ್ರಶ್ನೆ ಮಾಡಿದೆ. ಅದಕ್ಕೆ ಡಾಕ್ಟರ್ ಹೆವ್ಲಿನ್ ವಿವರಣೆ ನೀಡ್ತಾರೆ. ನಮ್ಮ ಜಗತ್ತನ್ನು ನಾವೇ ಸ್ವತಃ ಸೃಷ್ಟಿ ಮಾಡ್ತೀವಿ. ನಾವು ನಮ್ಮೊಳಗೆ ಏನು ಬೀಜ ಹಾಕಿ ಬೆಳೆಸ್ತೀವಿ ಅದನ್ನೇ ನಮ್ಮ ಹೊರ ಜಗತ್ತಿನಲ್ಲಿ ನೋಡ್ತೀವಿ. ಅದು ಹೇಗೆಂದರೆ, ನಮ್ಮ ಕಂಪ್ಯೂಟರ್ನಲ್ಲಿ ನಾವು ಬೇಡವಾಗಿದ್ದನ್ನು ಡಿಲೀಟ್ ಮಾಡಿದರೆ ಅದೆಲ್ಲಿ ಹೋಗುತ್ತೆ? ರೀಸೈಕಲ್ ಬಿನ್ಗೆ ಹೋಗುತ್ತೆ. ಅದೇ ರೀತಿ ನಮ್ಮ ಮೆದುಳನ್ನು ಸಹ ಒಂದು ಕಂಪ್ಯೂಟರ್ ಅಂತ ತಿಳಿದರೆ ಅಲ್ಲಿರುವ ಪೇನ್ಫುಲ್ ಮೆಮೊರೀಸ್, ಅನುಭವ, ಆಲೋಚನೆಗಳು ಡಿಲೀಟ್ ಮಾಡಿದರೆ ಎಲ್ಲಿ ಹೋಗ್ತವೆ? ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗ್ತವೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಅವಚೇತನ ಮನಸ್ಸು ಅಥವಾ ಸೂಪ್ತ ಮನಸ್ಸು. ನಮಗೆ ಇದರ ಅರಿವೇ ಇರಲ್ಲ. ಇದೆಲ್ಲ ಡಿಲೀಟೆಡ್ ಮ್ಯಾಟರ್ ಅಲ್ಲಿ ವರ್ಷಗಳಿಂದ ಸ್ಟೋರ್ ಆಗ್ತಾನೇ ಇದೆ. ನಿಮ್ಮ ಕಂಪ್ಯೂಟರ್ನಲ್ಲಿ ನಿಮಗೆ ಬೇಡವಾದ ಡಾಟಾ ಪರ್ಮನೆಂಟ್ಲಿ ಡಿಲೀಟ್ ಮಾಡಬೇಕೆಂದ್ರೆ ಈ ರೀಸೈಕಲ್ ಬಿನ್ನನ್ನು ಕ್ಲೀನ್ ಮಾಡ್ತಾನೇ ಇರಬೇಕು. ಅದೇ ರೀತಿ ನಮ್ಮ ಮೆದುಳಿನಲ್ಲಿ ನಮಗೆ ಬೇಡವಾದ ಡಾಟಾ ಪರ್ಮನೆಂಟ್ಲಿ ಡಿಲೀಟ್ ಮಾಡಬೇಕಂದ್ರೆ ಅದನ್ನು ಸಹ ಕ್ಲೀನ್ ಮಾಡ್ತಾನೇ ಇರಬೇಕು. ಇಲ್ಲವಾದರೆ ಅದೇ ಹಳೆಯ ಪ್ರೋಗ್ರಾಮ್ ವರ್ಷಾನುವರ್ಷ ಪ್ಲೇ ಆಗ್ತಾನೇ ಇರುತ್ತೆ. ಆದರೆ ನಿಜವಾದ ಫ್ಯಾಕ್ಟ್ಸ್ ಹೇಳಬೇಕಂದ್ರೆ ನಮ್ಮ ಮೆದುಳಿನಲ್ಲಿ ಪ್ರತಿ ಸೆಕೆಂಡಿಗೆ 14 ಮಿಲಿಯನ್ ಬಿಟ್ಸ್ ಇನ್ಫಾರ್ಮೇಷನ್ ಪ್ರೊಸೆಸ್ ಆಗ್ತಾನೇ ಇರುತ್ತೆ. ಇದರಲ್ಲಿ ನಮ್ಮ ಕನ್ಸಿಯಸ್ ಮೈಂಡ್ ಅಂದರೆ ಚೇತನ ಮೆದುಳು ಪ್ರತಿ ಸೆಕೆಂಡಿಗೆ ಕೇವಲ 11ರಿಂದ 15 ಬಿಟ್ಸ್ ಇನ್ಫಾರ್ಮೇಷನ್ ಪ್ರೊಸೆಸ್ ಮಾಡುತ್ತೆ. ಒಟ್ಟಿನಲ್ಲಿ ಹೇಳುವುದಾದರೆ ಏನೂ ಇಲ್ಲ ಅಂತಲೇ ಹೇಳಬಹುದು. ಹಾಗಾಗಿ ಈ ಎಲ್ಲ ಇನ್ಫಾರ್ಮೇಷನ್ ನೇರವಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಸ್ಟೋರ್ ಆಗಿಬಿಡುತ್ತೆ. ನಮ್ಮ ಕಾನ್ಸಿಯಸ್ ಮೈಂಡ್ ಅಂದರೆ ಚೇತನ ಬುದ್ಧಿಗೆ ಇದರ ಅರಿವೇ ಇರಲ್ಲ. ಒಂದು ಕ್ಷಣ ಯೋಚಿಸಿ, 95%ಕ್ಕಿಂತ ಜಾಸ್ತಿ ನಮ್ಮ ಮೆದುಳು, ನಮ್ಮ ಬ್ರೈನ್ ಕಾನ್ಸಿಯಸ್ ಮೈಂಡ್ಗೆ ಗೊತ್ತಿಲ್ಲದೆಯೇ ಆ್ಯಕ್ಟಿವ್ ಅಂದರೆ ಸಕ್ರಿಯವಾಗಿರುತ್ತದೆ. ಅದರಲ್ಲಿಯೂ ಸಹ 80% ಆಲೋಚನೆಗಳು ನೆಗೆಟಿವ್ ಮತ್ತು ನಮ್ಮನ್ನು ಅಸ್ವಸ್ಥ ಮಾಡುವಂಥಗಳೇ ಆಗಿರ್ತವೆ. ದಿನಕ್ಕೆ 60,000 ಥಾಟ್ಸ್ ನಮ್ಮಲ್ಲಿ ಬಂದು ಹೋಗ್ತವೆ. ಇಂತಹ ಸ್ಥಿತಿಯಲ್ಲಿ ನಮ್ಮ ಮನಸ್ಥಿತಿ ಹೇಗಿರಬಹುದು? ಈ ನಮ್ಮ ಹೊರ ಜಗತ್ತು ಬೇರೇನೂ ಅಲ್ಲ, ನಮ್ಮ ಸಬ್ಕಾನ್ಷಿಯಸ್ ಮೈಂಡದ ರಿಫ್ಲೆಕ್ಷನ್, ಪ್ರತಿಬಿಂಬ, ಕನ್ನಡಿ.
ನಮ್ಮನ್ನು ನಾವೇ ಕನ್ನಡಿಯಲ್ಲಿ ನೋಡಿದಂತೆಯೇ. ಒಂದು ಸಲ ವಿಚಾರ ಮಾಡಿ ನೋಡಿ. ಒಂದು ವೇಳೆ 80%ಕ್ಕಿಂತ ಜಾಸ್ತಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಅಡೆತಡೆಗಳೇ, ಜಗಳ, ಚಿಂತೆ, ದ್ವೇಷ, ಅಹಂ, ಅಸಫಲತೆ, ರೋಗ ಇದ್ದರೆ ಹೊರಗಿನ ಜಗತ್ತಿಗೆ ನಮ್ಮ ಪ್ರತಿಬಿಂಬ ಯಾವ ತರಹ ಇರಲು ಸಾಧ್ಯ? ನಮ್ಮ ಪ್ರತಿಬಿಂಬ ಖಂಡಿತವಾಗಲೂ ದ್ವೇಷ, ಅಸೂಯೆ, ಸಿಟ್ಟು ಇವುಗಳಿಂದ ತುಂಬಿರುತ್ತೆ. ಅದೇ ನಮಗೆ ಗಿಫ್ಟ್ ಆಗಿ ವಾಪಸ್ ನಮ್ಮ ಬಳಿ ಬರಲಿದೆ. ಆದರೆ ಇದನ್ನು ಬದಲಿಸುವ, ಚೇಂಜ್ ಮಾಡುವ ದಾರಿ ಯಾವುದು? ಇದಕ್ಕೆಲ್ಲ ಸರಳ ಮಂತ್ರ ho'oponopono. ಕೇವಲ 4 ಸಾಧಾರಣ ವಾಕ್ಯಗಳಿಂದ ನಮ್ಮ ಇಡೀ ಜೀವನವನ್ನೇ ಬದಲಿಸಬಹುದು. ಮುಂದಿನ ಭಾಗ ಪಾರ್ಟ್ 2ನಲ್ಲಿ ಡಾಕ್ಟರ್ ಹೆವ್ಲಿನ್ ಹೇಗೆ ho'oponopono ಕಲಿತರು ಮತ್ತು ಹೇಗೆ ಬೇರೆಯವರಿಗೆ ಕಲಿಸಿದರು, ಇದರ ಬಗ್ಗೆ ತಿಳಿಯೋಣ.